ಕೃಷ್ಣಾ ನದಿಯಿಂದ ಗಣೇಕಲ್ ಏತ ನೀರಾವರಿ ಯೋಜನೆಯ ಅಂದರೆ ಬಂಗಾರಪ್ಪ ಕೆರೆ ಕಾಮಗಾರಿ ವೀಕ್ಷಣೆ ಮಾಡಿದ ಶಾಸಕ ಬಸನಗೌಡ ದದ್ದಲ್. ರಾಯಚೂರು ಜಿಲ್ಲೆಯ ಬಹು ನಿರೀಕ್ಷಿತ ಕುಡಿಯುವ ನೀರು ಹಾಗೂ ರೈತರಿಗೆ ಜಮೀನುಗಳಿಗೆ ಯೋಜನೆ ಕೃಷ್ಣಾ ನದಿಯಿಂದ ಬಂಗಾರಪ್ಪ ಕೆರೆಗೆ ನೀರುಣಿಸುವ ಯೋಜನೆಯ ಕಾಮಗಾರಿ ವೀಕ್ಷಣೆ ಮಾಡಿದ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಶಾಸಕ ಬಸನಗೌಡ ದದ್ದಲ್ ಅವರು ವೀಕ್ಷಣೆ ಮಾಡಿ ಸಂದರ್ಭದಲ್ಲಿ ಮಾತನಾಡಿದರು. ಗಣೇಕಲ್ ಅಂದರೆ ಬಂಗಾರಪ್ಪ ಕೆರೆ ತುಂಬುವ ಯೋಜನೆಯು ಈ ಹಿಂದೆ ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ 211 ಕೋಟಿ ರೂಪಾಯಿ ಮೊತ್ತದ ಕಾಮಗಾರಿ ಟೆಂಡರ್ ಆಗಿತ್ತು. ಈಗ ಕೆಲಸ ಸಂಪೂರ್ಣವಾಗಿ ಮುಗಿಯುವ ಹಂತದಲ್ಲಿದೆ. ಶೀಘ್ರದಲ್ಲೇ ಉದ್ಘಾಟನೆಗೊಳ್ಳಲಿದೆ ಅಂತ ತಿಳಿಸಿದರು. ನನ್ನ ರೈತರು, ಮುಖಂಡರುಗಳು, ಜನಪ್ರತಿನಿಧಿಗಳು, ಪಕ್ಷದ ಮುಖಂಡರುಗಳು, ಅಧಿಕಾರಿಗಳು ಬಂಗಾರಪ್ಪ ಕೆರೆಯನ್ನು ಕೃಷ್ಣಾ ನದಿಯವರೆಗೂ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿಕೊಂಡು ಬರಲಾಗಿದೆ. ಇನ್ನು ಸಣ್ಣ ಪುಟ್ಟ ಕೆಲಸಗಳು ಬಾಕಿ ಇವೆ. ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳ ಮೂಲಕ ಇನ್ನು ಶೀಘ್ರದಲ್ಲೇ ಇದನ್ನು ಉದ್ಘಾಟನೆ ಮಾಡಲಾಗುತ್ತೆ. ರಾಯಚೂರು ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಗೆ ಕುಡಿಯುವ ನೀರು ಮತ್ತು ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ಈ ಯೋಜನೆಯನ್ನು ಬಳಸಿಕೊಳ್ಳಲಾಗ್ತಿದೆ. ಈ ಹಿಂದೆ ಶಾಸಕರಾಗಿದ್ದ ಸಂದರ್ಭದಲ್ಲಿ ಈ ಕೆಲಸ ಪ್ರಾರಂಭಿಸಲಾಗಿತ್ತು. ಈಗ ಎರಡನೇ ಬಾರಿ ನನ್ನನ್ನು ಕ್ಷೇತ್ರದ ಜನರು ಶಾಸಕರನ್ನಾಗಿ ಆಯ್ಕೆ ಮಾಡಿದ್ದಾರೆ. ನನ್ನ ಜನರಿಗಾಗಿ, ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ನಾನು ಶ್ರಮವನ್ನು ವಹಿಸ್ತೇನೆ. ಪ್ರತಿ ಬಾರಿ ನೀರಾವರಿ ಇಲಾಖೆ ಮುಖ್ಯ ಕಚೇರಿ ಎಂಡಿ ಆಫೀಸ್ನಲ್ಲಿ ಇದರ ಕುರಿತು ಸಭೆ ಮಾಡಿ ಕಾಮಗಾರಿಯ ಪ್ರಗತಿಯ ಬಗ್ಗೆ ಮಾಹಿತಿ ಕಲೆ ಹಾಕಲಾಗ್ತಾ ಇತ್ತು. ಇನ್ನು ಉಳಿದಂಥ ಸಣ್ಣ ಪುಟ್ಟ ಕೆಲಸವನ್ನು ಸಂಪೂರ್ಣಗೊಳಿಸಲಾಗ್ತಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಮುಖ್ಯಮಂತ್ರಿಗಳನ್ನು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಉದ್ಘಾಟನೆಯ ದಿನಾಂಕವನ್ನು ನಿಗದಿಪಡಿಸಿ ಶೀಘ್ರದಲ್ಲೇ ಉದ್ಘಾಟನೆಯನ್ನು ಮಾಡಲಾಗುತ್ತೆ. ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ನೀರಾವರಿಯಿಂದ ವಂಚಿತವಾದಂತಹ ಪ್ರದೇಶ. ಹಾಗಾಗಿ ಅಧಿಕಾರಿಗಳು ಕೂಡ ಕೆಳಭಾಗದ ರೈತರಿಗೆ ನೀರು ಒದಗಿಸುವುದಕ್ಕೆ ಹರಸಾಹಸವನ್ನು ಕೊಡಬೇಕಾಗುತ್ತೆ. ಇಂತಹ ಕೆರೆ ತುಂಬುವ ಯೋಜನೆ ಮಾಡಿದಾಗ ಮಾತ್ರ ನಮ್ಮ ಭಾಗಕ್ಕೆ ಅನುಕೂಲವಾಗುತ್ತೆ ಅಂತ ಹೇಳಿದರು. ಸಂದರ್ಭದಲ್ಲಿ ಎಂ ವಸಂತಕುಮಾರ್, ಬಸವರಾಜ್ ಪಾಟೀಲ್ ಇಟಗಿ, ರೈತ ಮುಖಂಡರುಗಳು, ಪಕ್ಷದ ಹಿರಿಯ ಮುಖಂಡರುಗಳು, ವಿವಿಧ ಘಟಕಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ನೀರಾವರಿ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ವೀರನ್ಗೌಡ ಗಾರಲದಿನ್ನಿ, MAHAYUDHA NEWS, ರಾಯಚೂರು.
ಆಯ್ತಲ್ಲ, ಈಗ ನಮ್ದು ರಿಸರ್ವೇಷನ್ ಹೋದ್ಗಳೇ ಜನರಲ್ ಇದ್ದಾಗ ಎಲ್ಲೆಲ್ಲ ನಿಂದಿರ್ಬೋದು ಕ್ಷೇತ್ರದಾಗ.
ಸರ್, ಇವಾಗ ಜನರಲ್ ಆದ್ಮೇಲೆ ನೀವು ನಿಂದ್ರಕ್ ಬರೋದಿಲ್ಲ ಸರ್. ಅಲ್ಲ, ಮೊದಲಿಂದ ಮತ್ತೆ ಜನರಲ್ ಇದ್ದ.
पानी में ये मोटर में तैयार होता।
ಟೆಂಡರ್ ಆಯ್ತು. ಆಯ್ತಾ? ಸೇಮ್ ಇದ್ರಂಗೆ 110.
144.
ಗಣೇಕಲ್ಲಿ ಬಿಟ್ಟಿವಿ ನಾವು. ಅದು ರಿಮಾಡಲ್ ಆಗ್ಯದ. ಆಮೇಲೆ ಅದ ಕೆನಾಲಲ್ಲಿ ಯಾವ್ದು ಸಿಲ್ಟ್ ಬರಂಗಿಲ್ಲ. ಎಲ್ಲ ಮಾಡಲ್ ರಿಮಾಡಲ್ ಆಗಿರೋಂಥ ಕೆನಾಲ್ ಅದು. ಬಿಫೋರ್ ಏನಾದ್ರು ಸಿಲ್ಟ್ ಬಂದ್ರೆ ಬರ್ಬೇಕು ಅದ್ರಾಗ. ಈಗಂತ ಯಾವ ಬರಲ್ಲ. ಈಗ ಅಂತ ಅಂತ ಕಂಡೀಷನ್ ಈಗ ಎಷ್ಟು ಎಷ್ಟು ಬೇಕಾಗ್ತದಂತ ಡಿಪೇರ್ ಮಾಡಿ ಅವಾಗ ರೆಡಿ ಮಾಡಪ್ಪ, ಒಂದು ಲೆಟರ್ ಮಾಡಮ್ಮ, ಒಂದು ಇದೆಲ್ಲ ಪ್ರಾಜೆಕ್ಟ್ ಸಕ್ಸಸ್ಫುಲ್ ಆಗ್ಬೇಕು. ನಮಗೆ ಇದೆಲ್ಲ ಕಂಪ್ಲೀಟ್ ಹೆಲ್ತ್ ಸೇರ್ಪಡೆ ಮಾಡ್ತಾರೆ. ಅವತ್ತು ಬಂದಾಗ ಜಿಲ್ಲೆಯ ಇವತ್ತೇನು ಗಣೇಕಲ್ ಬಂಗಾರಪ್ಪ ಕೆರೆ ಅಂತೇಳಿ ನಾವು ಕರಿತಾ ಇದ್ದೀವಿ. ಗಣೇಕಲ್ ರಿಸರ್ವರನ್ನು ಕೃಷ್ಣಾ ನದಿಯಿಂದ ತುಂಬುವಂಥ ಯೋಜನೆಯನ್ನು ಈಗಾಗಲೇ 211 ಕೋಟಿ ರೂಪಾಯಿಗಳನ್ನು ಟೆಂಡರ್ ಆಗಿ, ಏನು ಹಿಂದೆ ಸಮ್ಮಿಶ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವತ್ತಿನ ಬಜೆಟಲ್ಲಿ ಘೋಷಣೆ ಆದ ನಂತರ ಅದು ಟೆಂಡರ್ ಆಗಿ ಇವತ್ತು ವರ್ಕನ್ನು ಸಂಪೂರ್ಣವಾಗಿ ಮುಗಿದಿದೆ. ಹೀಗಾಗಿ ಇವತ್ತಿನ ಬಿಹಾರ್ಲಿಂದ, ಅಂದ್ರೆ ಬಂಗಾರಪ್ಪನ ಕೆರೆಯಿಂದ ಇವತ್ತು ಇಲ್ಲಿವರೆಗೂ ನಾವು ಬೆಳಗ್ಗೆಯಿಂದ ನಮ್ಮ ರೈತರು ಮತ್ತು ನಮ್ಮ ಮುಖಂಡರು ಮತ್ತು ನಮ್ಮ ಅಧಿಕಾರಿ ಮಿತ್ರರು ಮತ್ತು ಏನು ನಾವು ಅಮೃತ ಕನ್ಸ್ಟ್ರಕ್ಷನ್ ಗುತ್ತಿಗೆದಾರರು ಅವರೆಲ್ಲರ ಮುಖಾಂತರ ಇವತ್ತು ನಾವು ಅಲ್ಲಿಂದ ವೀಕ್ಷಣೆಯನ್ನು ಮಾಡಿದ್ವಿ. ಇವತ್ತು ವರ್ಕ್ ಸಂಪೂರ್ಣವಾಗಿ ಇವತ್ತು ಮುಗಿದಿದೆ. ಹಾಗಾಗಿ ಆದಷ್ಟು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅವರ ಮುಖಾಂತರ ಇವತ್ತು ಇದನ್ನು ಇನಾಗ್ರೇಷನ್ ಮಾಡುವಂಥ ಕೆಲಸವನ್ನು ಆದಷ್ಟು ಶೀಘ್ರದಲ್ಲಿ ಒಂದು ಡೇಟನ್ನು ತಗೊಂಡು ಇನಾಗ್ರೇಷನ್ ಮಾಡಿ ಸಂಪೂರ್ಣವಾಗಿ ರಾಯಚೂರಿಗೆ ಕುಡಿಯುವ ನೀರಾಗಿರ್ಬೋದು, ನಮ್ಮ ಸುತ್ತಮುತ್ತಲಿನ ಗ್ರಾಮದ ಕುಡಿಯುವ ನೀರಾಗಿರ್ಬೋದು ಮತ್ತು ನಮ್ಮ ರೈತಾಪಿ ವರ್ಗಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಈ ಪ್ರಾಜೆಕ್ಟನ್ನು ನಾವು ಹಿಂದಿನ ಸಾರಿ ಶಾಸಕರಿದ್ದಂಥ ಸಂದರ್ಭದಲ್ಲಿ ಅವತ್ತು ಬಜೆಟ್ ಘೋಷಣೆ ಆದಮೇಲೆ ಇವತ್ತು ಎರಡನೇ ಬಾರಿ ಮತ್ತೆ ನನ್ನ ಶಾಸಕರಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಜನ ಇದನ್ನು ಕಣ್ಣಾರಾಗಿ, ನಾವು ಕೂಡ ಇಲ್ಲಿ ಬಂದು ನೋಡಿರಲಿಲ್ಲ, ಆದರೆ ಪ್ರಾಜೆಕ್ಟಿನ ಬಗ್ಗೆ ನಾವು ಸಂಪೂರ್ಣವಾಗಿ ಹೆಡ್ ಆಫೀಸ್ನಲ್ಲಿ, MD ಆಫೀಸ್ನಲ್ಲಿ ಪ್ರತಿ ಸಾರಿ ಮೀಟಿಂಗ್ಗಳನ್ನು ಮಾಡೋದು ಜೊತೆಗೆ ಇವತ್ತು ಉತ್ತಮವಾದಂಥ ಕೆಲಸಗಳನ್ನು ಈಗಾಗಲೇ ಮಾಡಿದ್ದಾರೆ. ಅದನ್ನು ಆದಷ್ಟು ಜಲ್ದಿ ಇನಾಗ್ರೇಷನ್ ಮಾಡಿಸಿ ಕೊಡುವಂಥ ಕೆಲಸವನ್ನು ಮಾಡಬೇಕು. ಮತ್ತು ಇನ್ನು ಸಣ್ಣ ಪುಟ್ಟ ಕೆಲಸಗಳಿದೆ, ಅದನ್ನು ಆದಷ್ಟು ಈಗ ಒಂದು ವಾರದಲ್ಲಿ 15 ದಿನದಲ್ಲಿ ಅವರು ಸಂಪೂರ್ಣ ಮುಗಿಸಿಕೊಡ್ತು ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಏನು ಪ್ರತಿ ಕೆಳಭಾಗದಲ್ಲಿರುವಂಥ ರೈತರಿಗೆ ಭಾಳಷ್ಟು ತೊಂದರೆಗಳಾಗ್ತಾಯಿದೆ. ಹಾಗಾಗಿ ಇವತ್ತು ಈ ನೀರನ್ನು ತುಂಬಿದರೆ ಆ ಕುಡಿಯುವ ನೀರು ಮತ್ತು ರೈತರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಇವತ್ತು ಈ ಪ್ರಾಜೆಕ್ಟನ್ನು ಮಾಡಿದ್ದೀವಿ. ಇದು ಸಂಪೂರ್ಣವಾಗಿ ಭಗವಂತ ಎಲ್ಲ ರೀತಿಯಿಂದ ಅದಕ್ಕೆ ಯಾವುದೇ ಧಕ್ಕೆ ಬರದ ರೀತಿಯಲ್ಲಿ ಯಶಸ್ವಿಯಾಗಿ ಸಾಗಿ ರೈತರಿಗೆ ಅನುಕೂಲ ಆಗಲ್ಲ ಅಂತೇಳಿ ನಾನು ಹಾರೈಸ್ತಿದ್ದೀನಿ. ಮತ್ತು ಇನ್ನೂ ಬಹಳಷ್ಟು ಪ್ರಾಜೆಕ್ಟ್ಗಳನ್ನು ಕೂಡ ನಾವು ಅವಶ್ಯಕತೆ ಇದೆ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರಕ್ಕೆ. ಯಾಕಂದರೆ ಆ ಭಾಗದಲ್ಲಿ ಬಹಳಷ್ಟು ನಮಗೆ ಟೈಲೆಂಡ್ ಪ್ರದೇಶ, ನೀರಾವರಿಯಿಂದ ವಂಚಿತ ಆದಂಥ ಪ್ರದೇಶ. ಹಾಗಾಗಿ ಅಧಿಕಾರಿಗಳು ಕೂಡ ಬಹಳ ಹರಸಾಹಸ ಪಡ್ತಾ ಇರ್ತಾರೆ ನಮಗೆ ಕೆಳಭಾಗದಲ್ಲಿ ನೀರು ಕೊಡುವಂಥ ಸಂದರ್ಭದಲ್ಲಿ. ತುಂಗಭದ್ರಲ್ಲಿಂದ ಇವತ್ತೇನು ಅಕ್ರಮವಾಗಿ ಜಾಸ್ತಿ ಮೇಲ್ಭಾಗದಲ್ಲಿ ರೈತರು ತಗೊಂಡಿದ್ದಾರೆ. ಹಾಗಾಗಿ ಈಗ ನಮಗೆ ಒಂದೇ ಆಪ್ಷನ್ನು, ಕೆಳಭಾಗದಲ್ಲಿ ಲಿಫ್ಟ್ ಇರಿಗೇಷನ್ಗಳು, ಕೆರೆಗಳ ತುಂಬುವಂಥ ಯೋಜನೆಗಳನ್ನು ಮಾಡಿದಾಗ ಮಾತ್ರ ನಮ್ಮ ಕ್ಷೇತ್ರಕ್ಕೆ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶದಿಂದ ಈ ಯೋಜನೆಯನ್ನು ಮಾಡಿದ್ವಿ. ಇದು ತುಂಬಿ.